ನಮ್ಮ ಕರ್ನಾಟಕದಲ್ಲಿರೋ ಈ ದೇವಸ್ಥಾನ ಬಂದು ದಕ್ಷಿಣ ಕಾಶಿ ಅಂತ ಯಾಕೆ ಕರೀತಾರೆ ಅಂದರೆ, ಕಾಶಿಗಿಂತ ಒಂದು ಪಟ್ಟು ಇದು ಜಾಸ್ತಿ ಇದೆ, ಅಂದರೆ ಒಂದು ಗುಲ್ಗಂಜಿ ಅಷ್ಟು. ಯಾಕಂತಂದರೆ ಈ ನರಸಿಂಹಸ್ವಾಮಿ ದೇವಸ್ಥಾನ ಕಟ್ಸಿರೋಂಥ ಅಗಸನಿಗೆ ಹೇಳಿರ್ತಾರೆ, ನೀವು ಮೋಕ್ಷ ಪಡ್ಕೋಬೇಕಂದ್ರೆ ಗಂಗೆಗೆ ಹೋಗ್ಬೇಕಂತೇನಿಲ್ಲ, ಒಂದು ಕಾಲದಲ್ಲಿ ಗಂಗೆನೇ ಪವಿತ್ರ ಆಗಬೇಕು ಅಂತ ಕಾವೇರಿ ನದಿಲಿ ಬಂದು ಸ್ನಾನ ಮಾಡಿ ಐಕ್ಯತೆ ಪಡ್ಕೋತಾರೆ. ಸೊ ಹೆಗ್ಗುರು ನಮಸ್ಕಾರ Bengaluru, all of you welcome back to another video. ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂತಂದರೆ ಕರ್ನಾಟಕದ ದಕ್ಷಿಣ ಕಾಶಿ ಅಂತಾನೆ ಹೆಸರಾಗಿರೋಂಥ ಟಿ ನರಸೀಪುರದಲ್ಲಿರೋ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ಇವಾಗ ಇವತ್ತು ಮಹಾಶಿವರಾತ್ರಿ. ಸೊ ಇಲ್ಲೂ ಕೂಡ ಇವತ್ತೇ ಲಾಸ್ಟ್ ಕುಂಭಮೇಳ ಇರೋದನ್ನು. ಸೊ ಅಲ್ಲಿ ನಡೀತಿರೋದು ಮಹಾಕುಂಭಮೇಳ, ಇಲ್ಲಿ ಕರ್ನಾಟಕದಲ್ಲಿ ನಡೀತಿರೋದು ಜಸ್ಟ್ ಕುಂಭಮೇಳ ಅಷ್ಟೇ. ಇದು ನಮ್ಮ ಕರ್ನಾಟಕದಲ್ಲಿ 3 ವರ್ಷಕ್ಕೊಂದ್ಸರಿ ನಡೆಯುತ್ತೆ. ಅದು 144 ವರ್ಷನೇ ಎಷ್ಟೋ ಹೇಳ್ತಾರೆ. ಇವಾಗ ಹೋಗಿ ನೀರ ಹತ್ರ ಇದೆ, ನೀರಿಗೆ ಹೋಗ್ಬಿಟ್ಟು ಅಲ್ಲಿ ಸಂಗಮ್ ಪಾಯಿಂಟ್ ಇರೋದು ಅಲ್ಲಿ ಸೆಂಟ್ರಲ್ಲಿ. ಸೊ ಅಲ್ಲಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಇವಾಗ ರೆಡಿಯಾಗಿ ಬರ್ತೀವಿ, ದೇವಸ್ಥಾನಕ್ಕೆ ಹೋಗ್ಬೇಕು. ಬೆಳಗ್ಗೆ ಬರ್ತಾ ಎಲ್ಲೆಲ್ಲಿ ನಿಲ್ಸಿದೀವಿ ಅಲ್ಲಿಂದನೂ ಹಿಂಸೆ ಇಕ್ಕೊಂಬಂದವ್ ನೀನು. ಇವ್ನಿಗೇನಾದ್ರೂ ಹೇಳಂಗಿದ್ರೆ ದಯವಿಟ್ಟು ಪ್ಲೀಸ್ ನೀವೇ ಕಮೆಂಟಲ್ಲಿ ಹೇಳ್ರಿ, ನಾನಂತೂ ಹೇಳಕ್ಕೆ ಹೋಗಲ್ಲ. ಈ ವಿಡಿಯೋನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ. ಏಯ್ ಟೊಬ್ಯಾಕೋ ಬಾರು, ನಾನು ಫೋನಲ್ಲೇ ನಿಂತ್ಕೊಂಬಿಟ್ಟನ್ ಗುರು. ಇಲ್ಲಿ ಆಲ್ರೆಡಿ ನಾನು ಮುಣುಗೆ ಎದ್ದುಬಿಟ್ಟೆ, ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಎಕ್ಸಾಕ್ಟ್ ಸಂಗಮ್ ಪಾಯಿಂಟ್ ಬಂದು ಈ ಕಡೆ, ಇದು ಸೆಂಟ್ರ್ ಬಂದು ಈ ಕಡೆಯಿಂದ ಒಂದು ಬರುತ್ತೆ ಈ ಕಡೆ, ಮತ್ತು ಈ ಕಡೆಯಿಂದ ಒಂದು, ಇಲ್ಲಿ ಬಂದು ಸೆಂಟ್ರಲ್ಲಿ ಎಕ್ಸಾಕ್ಟ್ ಪಾಯಿಂಟ್ ಆಗುತ್ತೆ. ಇವಾಗ ನಿಮ್ಮ ಕಣ್ಣು ಮುಂದೆ ಒಂದ್ಸರಿ ಮುಣ್ಗೋಣ. ಇಲ್ಲಿ ಬಂದು ಎಕ್ಸಾಕ್ಟಾಗಿ 3 ನದಿ ಕನೆಕ್ಟ್ ಆಗುತ್ತೆ. ಒಂದು ಕಾವೇರಿ, ಇನ್ನೊಂದು ಬಂದು ಕಬಿನಿ, ಮತ್ತು ಇನ್ನೊಂದು ಕಪಿಲ. 3 ನದಿ ಬಂದು ಕನೆಕ್ಟ್ ಆಗಿ ಇಲ್ಲಿ ಸಂಗಮ ಆಗುತ್ತೆ. ಜನ ಬಂದು ಈ ಕಡೆ ಹೋಗ್ತಾರೆ, ಅದೇನಕ್ಕಂತ ನನಗೂ ಗೊತ್ತಿಲ್ಲ. ಈ ಕಡೆ ಜಾಸ್ತಿ ಜನ ಅವರೇ, ಈ ಕಡೆ ಬಂದು ಸಂಗಮ್ ಪಾಯಿಂಟ್ ಸಿಗುತ್ತೆ. ಯಾರ್ಯಾರು ಪ್ರಯಾಗ್ರಾಜಲ್ಲಿ ಕುಂಭಮೇಳಗೆ ಹೋಗೋಕ್ಕಾಗಿಲ್ಲ, ದಯವಿಟ್ಟು ನೆಕ್ಸ್ಟ್ ಇನ್ನ 3 ವರ್ಷಕ್ಕೆ ಬನ್ನಿರಿ. ಇವಾಗ ಮಹಾಶಿವರಾತ್ರಿಗೆ ಇವತ್ತೇ ಲಾಸ್ಟ್ ಇರೋದು ಕುಂಭಮೇಳ ಬಂದು. ಇವಾಗಂತೂ ನೀವು ಬರೋಕ್ಕಾಗಲ್ಲ. ಬಂದಿರೋರಿಗೆ ಒಂದು ಲೆಕ್ಕಾಚಾರಕ್ಕೆ ಒಳ್ಳೇದಾಗಿರುತ್ತೆ ಅನ್ಕೋತಿ, ನಿಮ್ಮ ಮನ್ಸಲ್ಲಿ ಬಿಟ್ಟಿದ್ದದೆಲ್ಲ.
ನಮ್ಮ ಕರ್ನಾಟಕ ರಾಜ್ಯದ ದಕ್ಷಿಣ ಕಾಶಿ ಎಂದು ಹೆಸರಾಗಿರ್ತಕ್ಕಂತಹ ತಿರುಮಕೂಡಲು ನರಸೀಪುರದಲ್ಲಿ ಇವತ್ತು ಶಿವರಾತ್ರಿ ಅಂಗವಾಗಿ ಪುಣ್ಯ ಸ್ನಾನವನ್ನು ಮಾಡ್ತಾ ಇದ್ದೇವೆ. ಈ ದಿನ ಪ್ರಯಾಗ್ರಾಜ್ನ ಕುಂಭಮೇಳ ಕೊನೆಯ ದಿನವಾಗಿದ್ದು, ಅಲ್ಲಿಗೆ ಹೋಗೋಕ್ಕಾಗದೇ ಇರ್ತಕ್ಕಂತಹ ಜನ ಇಲ್ಲಿ ಬಂದು ಪುಣ್ಯ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಶುಭವಾಗಲಿ, ಆ ಶಿವನ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಆ ಕಡೆ ಎಕ್ಸಾಕ್ಟಾಗಿ ಕಾಣಿಸ್ತಿರೋದು ಬಂದು ಅದು ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ. ಅದು ಇಲ್ಲಿ ಬಂದು ನಂದಿ ಇರೋದು, ಆ ಕಡೆ ನಂದಿ ಇಕ್ಕವ್ರೆ, ಅದೇ ಸಂಗಮ್ ಪಾಯಿಂಟ್ ಅಂತ ಅವ್ರು ಅನ್ಕೊಂಡಿರೋದು. ಬಟ್ ಎಕ್ಸಾಕ್ಟಾಗಿ ಸೆಂಟ್ರ್ ಬರೋದು ಈ ಕಡೆ. ಜನ ಆ ಕಡೆ ಮಾಡ್ತಾವ್ರೆ. ನಾವು ಅದಕ್ಕೆ ಆ ಕಡೆನೂ ಬೇಡ ಈ ಕಡೆನೂ ಬೇಡ, ಇಲ್ಲೇ ಸೆಂಟ್ರಲ್ಲಿ ನಿಂತ್ಕೊಂಬಿಡೋಣ ಅಂತ ನಿಂತ್ಕೊಂಬಿಟ್ಟಿದ್ದೀವಿ. ತೆಪ್ಪದಲ್ಲಿ ಹೋಗೋಕೆ 50 ರೂಪಾಯಿ ಕೇಳಿದ್ರು ಪರ್ ಹೆಡ್ಗೆ, ಆ ಕಡೆಯಿಂದ ಈ ಕಡೆ ಹೋಗಿ ಬರೋಕ್ಕೆ. ತೆಪ್ಪದಲ್ಲಿ ಹೋಗಿ ಆ ಕಡೆ ಅದು ನನಗೆ ಯಾಕೋ ಸರಿ ಅನಿಸ್ಲಿಲ್ಲ, ಸಂಗಮ್ ಪಾಯಿಂಟ್ ಅನಿಸ್ಲಿಲ್ಲ. ಸೊ ನಾವು ಈ ಕಡೆಗೆ ಬಂದ್ವಿ ಅಷ್ಟೇ. ಇವಾಗ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ದಾಯಿತು. ಇವಾಗ ದೇವಸ್ಥಾನದೊಳಗೆ ಹೋಗಿ ದೇವ್ರಿಗೆ ಕೈ ಮುಗಿದು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮತ್ತು ಕರ್ನಾಟಕ ಜನತೆಗೆ ಈ ಕುಂಭಮೇಳದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋಕ್ಕೆ ದೇವಸ್ಥಾನದ ಒಳಗಡೆ ಹೋಗ್ತಿದ್ದೀನಿ. ಈ ಕಡೆ ನದಿ ದಂಡೆಯಲ್ಲಿ ಬಂದು ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ ಇರೋದು. ಈ ಅಗಸ್ತ್ಯೇಶ್ವರ ದೇವಸ್ಥಾನದಲ್ಲಿ ಬಂದು ಶಿವನ್ ಯಾವ್ದ್ಯಾವ್ದು ಅವತಾರ ಇದೆ ಎಲ್ಲನೂ ಸುತ್ತ ದೇವಸ್ಥಾನ ಸುತ್ತನೂ ಆ ಲಿಂಗಗಳು ಇಕ್ಕಿದ್ದಾರೆ. ಒಂದೊಂದು ಲಿಂಗಗೂ ಒಂದೊಂದು ಹೆಸರುಗಳಿದೆ. ಯಾವ್ಯಾವ ಅವತಾರದಲ್ಲಿದ್ದಾರೆ ಶಿವ ಆ ಅವತಾರದಲ್ಲಿ ಇಕ್ಕಿದ್ದಾರೆ ಲಿಂಗಗಳನ್ನ. ಇವಾಗ ಎಲ್ಲರಿಗೂ ಏನು ಅನ್ನಿಸ್ತೈತಂದರೆ ಶಿವಂದೇ ಹಾಡು ಬರ್ತಿರ್ತದೆ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ ಹಸಿವೆಯನ್ನು ತಾಳಲಾರೆ ಕಾಪಾಡೆ ಅಂತ ಬರುತ್ತೆ. ಹೊಟ್ಟೆ ಹಸಿವಿಗೆ ಆ ಥರನೇ ಸಾಕು ಇವ್ರ ಮನ್ಸಲ್ಲಿ ಬರ್ತಿರುತ್ತೆ. ಈ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಎಕ್ಸಾಕ್ಟಾಗಿ ಎದುರುಗಡೆನೆ ಸಂಗಮ ಪಾಯಿಂಟ್ ಬರುತ್ತೆ. ಸೊ ಇಲ್ಲಿ ಎಕ್ಸಾಕ್ಟಾಗಿ ಜನ ಬರಬೇಕಾಗಿರೋದು. ಜನ ಆಲ್ಮೋಸ್ಟ್ ಆ ಕಡೆ ಹೋಗ್ತಾರೆ. ಅದು ದೇವಸ್ಥಾನನೇ, ಅಲ್ಲೂ ಸಂಗಮ ಪಾಯಿಂಟೇನೆ ಅದನ್ನು ಜನ ಇಲ್ಲಿಗೆ ಬರ್ತಾರೆ. ನಮ್ಮ ಕರ್ನಾಟಕದಲ್ಲಿರೋ ಈ ದೇವಸ್ಥಾನ ಬಂದು ದಕ್ಷಿಣ ಕಾಶಿ ಅಂತ ಯಾಕೆ ಕರೀತಾರೆ ಅಂದರೆ, ಕಾಶಿಗಿಂತ ಒಂದು ಪಟ್ಟು ಇದು ಜಾಸ್ತಿ ಇದೆ. ಅಂದರೆ ಒಂದು ಗುಲ್ಗಂಜಿ ಅಷ್ಟು. ಯಾಕಂತಂದರೆ ಈ ನರಸಿಂಹಸ್ವಾಮಿ ದೇವಸ್ಥಾನ ಬಂದು ಈ ದೇವಸ್ಥಾನ ಕಟ್ಸಿರೋಂಥ ಅಗಸನಿಗೆ ಹೇಳಿರ್ತಾರೆ, ನೀವು ಮೋಕ್ಷ ಪಡ್ಕೋಬೇಕಂದ್ರೆ ಗಂಗೆಗೆ ಹೋಗ್ಬೇಕಂತೇನಿಲ್ಲ, ಒಂದು ಕಾಲದಲ್ಲಿ ಗಂಗೆನೇ ಪವಿತ್ರ ಆಗಬೇಕು ಅಂತ ಕಾವೇರಿ ನದಿಲಿ ಬಂದು ಸ್ನಾನ ಮಾಡಿ ಐಕ್ಯತೆ ಪಡ್ಕೋತಾರೆ. ಅದರಿಂದ ಆ ರೀಸನಿಂದ ಇಲ್ಲಿ ಒಂದು ಪಾಯಿಂಟ್ ಒಂದು ಗುಲ್ಗಂಜಿಯಷ್ಟು ಇಲ್ಲಿ ದೇವಸ್ಥಾನ ಸ್ವಲ್ಪ ಫೇಮಸ್ ಅಂತ ಹೇಳ್ತಾರೆ. ಅಂದರೆ ಕಾಶಿಗಿಂತ ಒಂದು ಪಟ್ಟು ಜಾಸ್ತಿ ಅಂತ ಹೇಳ್ತಾರೆ. ಬಂದಿದ್ದು ಇವಾಗ ಬೆಳಗ್ಗೆ ತಾನೇ ಬಂದಿದ್ದೀವಿ. ಆಲ್ರೆಡಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಒಳಗಡೆ ಹೋಗಿ ದೇವ್ರ ಕೈ ಮುಕ್ಕೊಂಡು ಹೊರಗಡೆ ಬಂದಿದ್ದೀವಿ. ಹೋಗೋಣ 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 ಅಂತ ಹಿಂಸೆ ಇಕ್ತವನೆ. ಆರಾಮಾಗಿ ಮಧ್ಯಾಹ್ನಕ್ಕೆ ಹೋದ್ರೂ ಆಗುತ್ತೆ. ಇವರೆಲ್ಲ ಸುಮ್ಮನೆ ಕೂತಾರೆ ನೋಡ್ರಿ, ಇವನು ಸುಮ್ಮನೆ ಕೂತವನೆ, ಅಲ್ಲೂ ಒಬ್ಬ ಸುಮ್ಮನೆ ಕೂತವನೆ, ಇವನೇ ಅವಾಗಿಂದ ಹಿಂಸೆ ಇಕ್ತವನೆ ಹೋಗೋಣ ಹೋಗೋಣ ಅಂತ. ಏನಾದರೂ ಸೀರಿಯಸ್ ಆಗಿ ಏನಾದರೂ ಕಮೆಂಟ್ ಹಾಕ್ರಿ, ಅವ್ನು ನೋಡಬೇಕು ಅಂತ ಕಮೆಂಟ್ ಹಾಕ್ರಿ. ನಾವಂತೂ ಈ ವರ್ಷದ ಕುಂಭಮೇಳ ಮಿಸ್ ಮಾಡಲಿಲ್ಲ. ಅಟ್ಲೀಸ್ಟ್ ಲಾಸ್ಟ್ ಡೇಗಾದರೂ ಬಂದ್ವಿ. ಮಿಸ್ ಮಾಡ್ಕೊಂಡಿರೋರು ಏನು ಮಾಡ್ತೀರ ಅಂದರೆ ನೆಕ್ಸ್ಟು ಇನ್ನೂ 3 ವರ್ಷಕ್ಕಾದರೂ ಅಟ್ಲೀಸ್ಟ್ ಬರೋಕ್ಕೆ ಟ್ರೈ ಮಾಡಿರಿ. ಇಲ್ಲಾದರೂ ಆಯಿತು, ನೀವು ಪ್ರಯಾಗ್ರಾಜ್ಗಾದರೂ ಆಯಿತು. ಏನಂತಂದರೆ ಅಲ್ಲಿ ಅಷ್ಟು ದೂರ ಬಂದು ಹೋಗೋಕ್ಕಿಂತ ಮುಂಚೆ ಕರ್ನಾಟಕದಲ್ಲಿದ್ದು ಕರ್ನಾಟಕನೇ ಇಲ್ಲಿರೋ ದೇವಸ್ಥಾನನೇ ನೋಡೋದ್ರಿಂದ ನಮಗೂ ಒಂದು ಲೆಕ್ಕಾಚಾರಕ್ಕೆ ಈಸಿ ಆಗುತ್ತೆ. ಇದು ಲಾಸ್ಟ್ ಸರಿ ಏನಕ್ಕಾಗಿರಲಿಲ್ಲ ಅಂದರೆ, ಲಾಸ್ಟ್ ಇದೇ 3 ವರ್ಷದಿಂದ ಕರೋನಾ ಇತ್ತಲ್ಲ, ಸೊ ಅದೇ ಕಾರಣದಿಂದ ಲಾಸ್ಟ್ 3 ವರ್ಷದಿಂದ ಆಗಿರಲಿಲ್ಲ. ಅದಕ್ಕಿಂತ ಹಿಂದೆ ನಮ್ಗೆ ಯಾಕೆ ಗೊತ್ತಿರಲಿಲ್ಲ ಅಂತಂದರೆ, ಆಗಿನ ಕಾಲ ಆವಾಗ ಹಿಂದೆ ಏನೋ ಈ ಸೋಷಿಯಲ್ ಮೀಡಿಯಾಗಳು, ಇನ್ಸ್ಟಾಗ್ರಾಮು ಅವು ಇವು ಯೂಟ್ಯೂಬ್ ಅಷ್ಟೊಂದಾಗಿ ಯಾರಿಗೂ ಜನಕ್ಕೆ ಗೊತ್ತಿರಲಿಲ್ಲ. ಸೊ ಯಾರೂ ಹೋಗೋಕ್ಕೂ ಆಗಿರಲಿಲ್ಲ. ಸೊ ಇವಾಗೆಲ್ಲ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬ್ ಇರೋದ್ರಿಂದ ಜನಕ್ಕೆ ಆಲ್ಮೋಸ್ಟ್ ಜಾಸ್ತಿ ರೀಚ್ ಆಗಿ ಇವಾಗ ಇವಾಗ ಜನ ಎಲ್ಲ ಎಚ್ಚೆತ್ಕೊತಿದ್ದಾರೆ, ಈ ಥರ ಕುಂಭಮೇಳ ಇದೆ, ಈ ಥರನೂ ಹೋಗ್ಬೇಕು ಅಂತ. ಬಟ್ ಪ್ರಯಾಗ್ರಾಜಲ್ಲಿ ನಡೆದಿದ್ದು ಅದು UP government ಪ್ರಕಾರ, ಅವರು ವರದಿ ಪ್ರಕಾರ ನೋಡೋದಾದರೆ ಇದು 12 ವರ್ಷಕ್ಕಾಗೋಂಥದ್ದು ಇದು. ನಮ್ಮ ಹೊಯ್ಸಳರ ಕಾಲದಲ್ಲಿ ಕಟ್ಸಿರೋಂಥ ದೇವಸ್ಥಾನಗಳಿಗೆ ಅವ್ರು ಮಾಡಿರೋ ಶಿಲ್ಪಕಲೆಗೇ ಗೌರವ ಕೊಡಬೇಕು, ಆ ಥರ ಎಲ್ಲ ಮಾಡ್ತಾರೆ. ಯಾವ ಇಂಜಿನಿಯರಿಂಗು ಇಲ್ಲದೆ ಇರೋ ಕಾಲದಲ್ಲಿ ಈ ಥರ ಕೆತ್ತನೆಗಳು ಕೆತ್ತೋದು ಅಷ್ಟೊಂದು ಸುಲಭ ಅಲ್ಲ ಗುರು. ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ಎಲ್ಲ ಕಡೆನೂ ಸೇಮ್. ಅದು ಯಾವ ಥರ ಕೆತ್ತವ್ರಂದರೆ ಆ ಕೈಗಳು ಪುಣ್ಯ ಮಾಡಿದ್ದಾವೆ. ಬೇಸಿಗೆ ಸ್ಟಾರ್ಟ್ ಆಗ್ತಿದ್ದಂಗೆ ಇಲ್ಲಿ ಎಕ್ಸಾಕ್ಟಾಗಿ ನೀರೇ ಇಲ್ಲ. ಇದರಲ್ಲಿ ಆಟ ಆಡೋಕೆ ಬಂದಿದ್ದೀವಿ. ಅದೇನು ಆಟ ಆಡ್ತೀವೋ ಏನು ಮಾಡ್ತೀವೋ ಗೊತ್ತಿಲ್ಲ. ಎಲ್ಲ ಆ ಕಡೆ ಎಲ್ದ ಆಡ್ತೆ.
ಅಲ್ಲಿ ಗಂಟ ಒಮ್ಮೀಗ
ಅಲ್ಲಿ ಏನು ಹೋಗಿ ಏನು ಮಾಡ್ತೆ ಅಲ್ಲಿ?
ಹೋಗಿ ಈಜೊಡಮಲ್ಲಿ.
ನೀರೆಲ್ಲ ಯಾವ ಅಲ್ಲಿ?
ನೀರು ಇದ್ರನೆ ಈಜು ಹೊಡಿತಾರ, ನೀರು ಇಲ್ದಾನೆ ಈಜು ಹೊಡ್ಯಕ್ ಬಂದ್ರ ಅಷ್ಟು ಜನ.
ಲೇ ಅಲ್ಲಿ ನೀರೇ ಇಲ್ಲ ನೋಡಲ್ಲಿ.
ಅಲ್ಲಿಗೆ ಹೋಗಿ ಬರಮ್ಮ ಮಚ, ನೀನು ಬಂದ್ರೆ ಹೋಗ್ಬಿಟ್ರೆ ಬಿಡ. ಲೇ ನೀರು ಕೊಡ್ಲೇ.
ಅಲ್ಲಿ ನೀರಿಲ್ಲ ಏನಿಲ್ಲ. ಮೊಣ್ಕಾಲಿಗೆ ಬರೋದು ಡೌಟಲ್ಲಿ. ಅದರಲ್ಲೂ ಏನೋ ಒಂಚೂರು ತಣ್ಣಗಿರುತ್ತೆ ಅಂತ ಆಡ್ಬೇಕಷ್ಟೇ, ಇನ್ನೇನು ಇಲ್ಲ. ಇವನು ಬರಲ್ಲ ಅಂತವನೇ. ಇವನು ಅಲ್ಲೇ ಅಲ್ಲಿ ಬರೀ ಮೂರು ಮುಣಗಾಕಿ ಹಂಗೆ ಎದ್ದು ಬಂದ್ಬಿಟ್ಟು ಅಣ್ಣ.
ಇನ್ನೇನು ಮಾಡೋಣ, ನೀರು ನೋಡಿದ್ರೆ ಅಲ್ಲಿ
ಅಲ್ಲಿ ಗಂಗೆ ಮಾತೆ ಇದ್ರೂ ಅಲ್ಲೇ ಹಂಗೆ ಕೊಳಕು.
ಅಲ್ಲಿ
ಇಲ್ಲಿ ನಮ್ದಾದ್ರೆ ಅಟ್ಲೀಸ್ಟ್ ಓಕೆ, ಪರವಾಗಿಲ್ಲ ಅಲ್ಲ.
ಅಲ್ಲ ಗಂಗಾಜಲ ಅಂತಾರೆ ಅಲ್ಲಿ.
ಅಲ್ಲಿ ಒಳಗಡೆ ಗಲೀಜೈತೆ, ಬಟ್ ಅಲ್ಲಿ ಗಂಗೆಲಿ ಮೇಲೇನೆ ಗಲೀಜೈತಲ್ಲ.
ಮೇಲೇನೆ ಇತ್ತು ಆದರೆ
ನಮ್ಮ ಕಾವೇರಿ ನೀರು ಎಷ್ಟು ಪ್ಯೂರ್ ಐತೆ ಹೇಳು ಅಲ್ಲಿ.
ನಮ್ಮದು ಪರವಾಗಿರ್ಲಿಲ್ಲ. ಬಟ್ ಅಲ್ಲಿರೋ ಜನಗಳನ್ನೇ ಹಾಳು ಮಾಡಾಕ್ಬಿಟ್ಟಾರೆ. ಡ್ರೆಸ್ಗಳೆಲ್ಲ ಚೇಂಜ್ ಮಾಡ್ಬಿಟ್ಟು ಅಲ್ಲೇ ಎಸ್ತಿರೋದು, ಬಟ್ಟೆಗಳೆಲ್ಲ ಅಲ್ಲಲ್ಲೇ ಹಾಕ್ಬಿಡೋದು, ಅಲ್ಲಲ್ಲೇ ಒಗೆಯೋದು, ಈ ಥರ ಮಾಡಿ ಹಾಳು ಮಾಡ್ತಾ ಇದ್ದಾರೆ ಅಷ್ಟೇನೆ. ಇಲ್ಲಾಂದ್ರೆ ಹಂಗೂ ನೀರು ಕೆಳಗಡೆ ಇರೋವರೆಗೂ ಕ್ಲೀನಾಗಿ ಕಾಣಿಸ್ತೈತೆ.
ಎಲ್ಲ ಮೂಢನಂಬಿಕೆ, ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಫುಲ್ಲು ತಲಕಾಡಲ್ಲಿ ನೀರಲ್ಲಿ ಆಟ ಆಡಿದ್ದಾಯ್ತು, ಸುಸ್ತಾಗ್ಬಿಟ್ಟೈತೆ.
ಡೇರ್ ಮಾಡ್ತೀಯಾ?
ಇವಾಗ ಸೀದಾ ಎಲ್ಲಾದರೂ ಊಟ ಮಾಡ್ಕೊಂಡು ಸೀದಾ ಮನೆಗೆ ರಿಟರ್ನ್ ಹೋಗೋದು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬು ಮರೆಯೋಕೆ ಹೋಗ್ಬೇಡ್ರಿ. ಇಲ್ಲಿ ತನಕ ನೋಡಿದವ್ರಿಗೆ thank you ಹೇಳ್ತಾ signing off. Thank you. PVM in Kannada.